ನಮಸ್ಕಾರ ವೀಕ್ಷಕರೇ. Bigg Boss Bigg Boss Bigg Boss ಬಹುತೇಕ ಕಡೆ ಈಗ ಬಿಗ್ ಬಾಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳು ಆಗ್ತಾನೆ ಇದೆ. ಕಾರಣ, ಎರಡ್ ಸಾವಿರದ ಹದಿಮೂರರಿಂದ ಶುರುವಾಗಿರುವ ಈ ಬಿಗ್ ಬಾಸ್ ನಮ್ಮ ಕನ್ನಡದಲ್ಲಿ ನಡೆಸಿಕೊಟ್ಟಿದ್ದು ಒನ್ ಅಂಡ್ ಓನ್ಲಿ ಅದು ಬಾದ್ಶಾ ಕಿಚ್ಚ ಸುದೀಪ್. ಕಿಚ್ಚ ಸುದೀಪ್ ಸೀಸನ್ ಹನ್ನೊಂದು ಫೈನಲ್ ಎಂಟ್ರಿ ಆಗ್ತಾ ಇದ್ದಂತೆ ಅನೌನ್ಸ್ ಮಾಡ್ಬಿಡ್ತಾರೆ, ಮುಂದಿನ ಸೀಸನ್ ಅಲ್ಲಿ ನಾನ್ ಇರಲ್ಲ ಅಂತ. ಸೊ ಅಲ್ಲಿಂದ ಇಲ್ಲಿ ತನಕ ಕಿಚ್ಚನ ಫ್ಯಾನ್ಸ್ಗೂ ಜೊತೆಗೆ ಬಿಗ್ ಬಾಸ್ ಅಭಿಮಾನಿಗಳಿಗೂ ಕಟ್ಟ ಕಡೆಯದಾಗಿ ಕಾಡ್ತಾ ಇರುವಂತಹ ಪ್ರಶ್ನೆ ಅಂದ್ರೆ, ಯಾರು ಹೋಸ್ಟ್ ಮಾಡಬಹುದು ಬಿಗ್ ಬಾಸ್ ಹನ್ನೆರಡು ಸೀಸನ್ ಅನ್ನ ಅಂತ. ಹಾಗಾದ್ರೆ ಯಾರಾಗ್ತಾರೆ ಬಾಸ್, ಯಾರು ನಡೆಸ್ಕೊಡ್ಬಹುದು ಈ ಸೀಸನ್ ಅನ್ನ? ಜುಲೈ ತಿಂಗಳಲ್ಲೇ ಕಲರ್ಸ್ ಕನ್ನಡ ಮತ್ತು ಯಾರು ಹೋಸ್ಟ್ ಇರ್ತಾರಲ್ಲ ಅವರು ಜಂಟಿಯಾಗಿ ಸುದ್ದಿಗೋಷ್ಠಿ ಮಾಡ್ತಾರೆ. ಎಲ್ಲವೂ ಓಕೆ ಆದ್ರೆ ಇದೇ ಆಗಸ್ಟ್ ತಿಂಗಳಿನಿಂದ ಬಿಗ್ ಬಾಸ್ ಸೀಸನ್ ಹನ್ನೆರಡು ಕೂಡ ಪ್ರಾರಂಭ ಆಗ್ಬಿಡುತ್ತೆ. ಸೊ ಕಿಚ್ಚ ಸುದೀಪ್ ಅವ್ರನ್ನ ಮನವೊಲಿಸುವಲ್ಲಿ ಕಲರ್ಸ್ ಕನ್ನಡ ಯಶಸ್ವಿ ಆಯ್ತಾ, ಅಥವಾ ಕಿಚ್ಚ ಸುದೀಪ್ ಅವ್ರನ್ನ ಹೊರತುಪಡಿಸಿ ಇನ್ಯಾರಾದ್ರೂ ನಿರೂಪಕರು ಎಂಟ್ರಿ ಕೊಡ್ತಾರಾ? ಅಚ್ಚರಿಯ ಮುಖ ನೋಡೋದಕ್ಕೆ ಸಿಗುತ್ತಾ? ಈ ಎಲ್ಲಾ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಇಂಟ್ರೆಸ್ಟಿಂಗ್ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. ನಮಸ್ಕಾರ ವೀಕ್ಷಕರೇ. Bigg Boss Bigg Boss Bigg Boss just Kannada ಮಾತ್ರ ಅಲ್ಲ, ಹತ್ತು ಹಲವು ಭಾಷೆಗಳಲ್ಲೂ ಕೂಡ ಈ ಬಿಗ್ ಬಾಸ್ ಇದೆ. ಎಲ್ಲ ಕಡೆ ಕೂಡ ಅಪಾರ ಅಭಿಮಾನಿಗಳನ್ನ ಹೊಂದಿರುವ ರಿಯಾಲಿಟಿ ಶೋ ಅಂತ ಕೂಡ ನಾವು ಕರಿತೀವಿ. ಆದ್ರೆ ಬೇರೆ ಭಾಷೆಗಳನ್ನ ಕಂಪೇರ್ ಮಾಡಿದಾಗ ನಮ್ಮ ಕನ್ನಡಕ್ಕೂ ಇರುವ ವ್ಯತ್ಯಾಸ ಏನು ಅಂತ ನೋಡಿದಾಗ, ಈ ಕನ್ನಡ, ಹಿಂದಿ, ತೆಲುಗು, ತಮಿಳು ಇಲ್ಲೆಲ್ಲ ಬಿಗ್ ಬಾಸ್ ನಿರೂಪಕರು ಪದೇ ಪದೇ ಒಂದು ಸೀಸನ್ ಇಂದ ಮತ್ತೊಂದು ಸೀಸನ್ಗೆ ಚೇಂಜ್ ಆಗ್ತಾನೆ ಇದ್ರು. ಆದ್ರೆ ನಮ್ಮ ಕನ್ನಡದ ವಿಶೇಷತೆ ಏನ್ ಗೊತ್ತಾ? ಕಳೆದ ಹನ್ನೊಂದು ಸೀಸನ್ಗಳಿಂದ ಕೂಡ ಕನ್ನಡದಲ್ಲಿ ಎರಡ್ ಸಾವಿರದ ಹದಿಮೂರು ಜುಲೈ ತಿಂಗಳಲ್ಲಿ ಈ ಶೋ ಆರಂಭ ಆದ್ರೂ ಕೂಡ ಅಲ್ಲಿಂದ ಕಳೆದ ಹನ್ನೊಂದು ಸೀಸನ್ ತನಕ ಕೂಡ ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರೇ ಈ ಬಿಗ್ ಬಾಸ್ ಶೋ ಅನ್ನ ನಡೆಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ಕನ್ನಡದಲ್ಲಿ ಅಪಾರ ಅಭಿಮಾನಿಗಳನ್ನ ಹೊಂದಿರುವ ರಿಯಾಲಿಟಿ ಶೋ ಅಂತ ಕೂಡ ಕರೆಯಲಾಗುತ್ತೆ. ಬಟ್ ಅನೇಕ ಅಭಿಮಾನಿಗಳಿಗೆ ಬೇಸರ ಉಂಟಾಗಿದ್ದು ಅಂದ್ರೆ, ಇಷ್ಟು ಕಳೆದ ಹನ್ನೊಂದು ಸೀಸನ್ಗಳಿಂದಲೂ ಕೂಡ ಸುದೀಪ್ ಅವರಿದ್ರೆ ಬಿಗ್ ಬಾಸ್, ಬಿಗ್ ಬಾಸ್ ಅಂದ್ರೆ ಸುದೀಪ್ ಅನ್ನೋ ರೀತಿಯಲ್ಲಿ ಇದ್ದಂತಹ ರಿಯಾಲಿಟಿ ಶೋ ಸಡನ್ ಆಗಿ ನೆಕ್ಸ್ಟ್ ಸೀಸನ್ ನಲ್ಲಿ ಸುದೀಪ್ ಅವರು ಇರಲ್ಲ ಅನ್ನೋದನ್ನ ಸ್ವತಃ ಅವರೇ ಇನ್ಸ್ಟಾಗ್ರಾಮ್ ನಲ್ಲಿ ಅದನ್ನ ಅನೌನ್ಸ್ ಮಾಡ್ಬಿಟ್ರು. ಹಾಗಾಗಿ ಅಲ್ಲಿಂದ ಇಲ್ಲಿ ತನಕ ಅಭಿಮಾನಿಗಳಿಗೆ ಅತಿ ದೊಡ್ಡ ನಿರಾಸೆ. ಇನ್ ಯಾರೇ ಬಂದ್ರು ಕೂಡ ಬಿಗ್ ಬಾಸ್ ನೋಡಲ್ಲಪ್ಪ, ಸುದೀಪ್ ಅವರಿಲ್ಲ ಅಂದ್ರೆ ಬಿಗ್ ಬಾಸ್ ನೋಡಕ್ಕಾಗಲ್ಲ, ಅವರಿದ್ರೇನೆ ಆ ರಿಯಾಲಿಟಿ ಶೋಗೆ ಒಂದು ಕಳೆ. ಈ ರೀತಿ ಸ್ಪರ್ಧಿಗಳಾದಿಯಾಗಿ ಜನಸಾಮಾನ್ಯರು ಕೂಡ ಮಾತನಾಡಿದುಂಟು. ಜಸ್ಟ್ ಸುದೀಪ್ ಅವರ ಅಭಿಮಾನಿಗಳಿನ ಖಂಡಿತ ಅಲ್ಲ, ಎಲ್ಲಾ ನೆಚ್ಚಿನ ನಟರ ಅಭಿಮಾನಿಗಳು ಕೂಡ ಒಟ್ಟಾಗಿ ಈ ಶೋವನ್ನ ನೋಡ್ತಾ ಇದ್ರು ಕೂತ್ಕೊಂಡು. ಬಟ್ ಅಷ್ಟೂ ಜನ ಅಲ್ಲಿ ಫ್ಯಾನ್ಸ್ ಆಗ್ತಾ ಇದ್ದಿದ್ದು ಸುದೀಪ್ ಅವ್ರಿಗೆ ಮಾತ್ರ.
ವಾರಾಂತ್ಯ ಬಂದ್ರೆ ಸುದೀಪ್ ಅವರ ಮಾತುಗಳನ್ನ ಕೇಳಬೇಕು, ಆ ಪಂಚಾಯಿತಿಯನ್ನ ನೋಡ್ಬೇಕು ಅಂತ ಅದೆಷ್ಟು ಜನ ಕುತೂಹಲದಿಂದ ಕಾಯ್ತಾ ಇದ್ರೋ ಗೊತ್ತಿಲ್ಲ. ಯಾಕಂದ್ರೆ ಅಷ್ಟು ಅದ್ಭುತವಾಗಿ ಆ ಶೋವನ್ನ ನಡೆಸ್ಕೊಟ್ಟಿದ್ದಂತಹ ಕೀರ್ತಿ ಸುದೀಪ್ ಅವ್ರಿಗೆ ಸಲ್ಲತ್ತೆ. ಆದ್ರೆ ಈಗ ಬಾದ್ಶಾ ಸುದೀಪ್ ಅವರೇ ನೆಕ್ಸ್ಟ್ ಸೀಸನ್ ಇಲ್ಲಿ ಇರಲ್ಲ ಅಂದ್ರೆ ಇನ್ಯಾರು ಎಂಟ್ರಿ ಆಗಬಹುದು, ಅಯ್ಯೋ ಯಾರು ಬಂದ್ರು ಕೂಡ ಶೋ ನೋಡಕ್ಕಾಗತ್ತಾ ಅಂತ ಬಹುತೇಕರು ಪ್ರಶ್ನೆ ಮಾಡಿದ್ದುಂಟು. ಬಟ್ ನಿಮ್ಮ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ, ನಿಮ್ಮ ಕುತೂಹಲಕ್ಕೆ ಸಂಬಂಧಪಟ್ಟಂತೆ ಆರಂಭದಲ್ಲೇ ಹೇಳ್ದಂಗೆ ಒಂದಷ್ಟು ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕೊನೆ ತನಕ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಎಸ್, ಆರಂಭದಲ್ಲೇ ಹೇಳ್ದಂಗೆ ಎರಡ್ ಸಾವಿರದ ಹದಿಮೂರರಿಂದ ಕನ್ನಡದಲ್ಲಿ ಬಿಗ್ ಬಾಸ್ ರಿಯಾಲಿಟಿ ಶೋ ಪ್ರಾರಂಭ ಆಗಿರೋದು. ಹಲವು ಕಾಂಟ್ರವರ್ಷಿಯಲ್ ಕಂಟೆಸ್ಟೆಂಟ್ಗಳನ್ನ ಕೂಡ ಈ ಬಿಗ್ ಮನೆಯಲ್ಲಿ ನಾವು ನೋಡಿದ್ದೀವಿ, ಎಂಜಾಯ್ ಕೂಡ ಮಾಡಿದ್ದೀವಿ. ಹಲವರು ಒಳ್ಳೆ ಇಮೇಜ್ನೊಂದಿಗೆ ಹೊರಗಡೆ ಬಂದ್ರೆ ಇನ್ನ ಕೆಲವರು ಇಲ್ಲಪ್ಪ ಇವರು ಡಬಲ್ ಸ್ಟ್ಯಾಂಡರ್ಡು, ಡಬಲ್ ಮುಖ ಅನ್ನೋ ರೀತಿಯಲ್ಲಿ ಸಾರ್ವಜನಿಕ ವಲಯದಲ್ಲೂ ಕೂಡ ದೊಡ್ಡ ಮಟ್ಟದ ಚರ್ಚೆಯನ್ನ ಹುಟ್ಟು ಹಾಕಿ ಆಚೆ ಬಂದಿರುವಂತಹ ಕಂಟೆಸ್ಟೆಂಟ್ಗಳು ಕೂಡ ನಮ್ಮ ಮುಂದೆ ಇದ್ದಾರೆ. ಒಟ್ನಲ್ಲಿ ಬಿಗ್ ಬಾಸ್ ಶೋಗೆ ಹೋಗಿ ಬಂದಂತಹ ಅಷ್ಟು ಜನ ಕಲಾವಿದರಿರಬಹುದು, ಜನಸಾಮಾನ್ಯರ ಪೈಕಿ ಇರಬಹುದು, ನಾವು ನೋಡಿದ್ರೆ ಅಲ್ಲಿಗೆ ಹೋಗಿ ಬಂದ ಮೇಲೆ ಅವರ ಇಮೇಜ್ ಬದಲಾವಣೆ ಆಗಿದ್ದನ್ನ ಗಮನಿಸಿದ್ವಿ. ಜೊತೆಗೆ ಅಲ್ಲಿಂದ ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ, ಮತ್ತೊಂದ್ ಕಡೆ ಸ್ಟಾರ್ ಪಟ್ಟ ಕೂಡ ಹಲವರಿಗೆ ಈ ಬಿಗ್ ಬಾಸ್ ಮನೆಗೆ ಹೋಗಿ ಬಂದ ಮೇಲೆ ಸಿಕ್ಕಿರುವಂತಹ ಉದಾಹರಣೆಗಳು ಕೂಡ ಇದೆ. ಒಂದ್ ರೀತಿ ಈ ಬಿಗ್ ಬಾಸ್ ರಿಯಾಲಿಟಿ ಶೋ ಹಲವರಿಗೆ ಜೀವನ ಕಟ್ಟಿಕೊಡುವಲ್ಲಿ ಅಥವಾ ಅವರಿಗೆ ಅಂದುಕೊಂಡಿದ್ದನ್ನ ಸಾಧಿಸುವಲ್ಲಿ ಸಹಕಾರಿ ಆಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಂತಹ ಮನೆ ಮಾತಾಗಿರೋದು, ಎಲ್ಲ ಮನೆ ಮನಗಳಿಗೆ ತಲುಪಿರುವಂತಹ ರಿಯಾಲಿಟಿ ಶೋ ಯಾಕಿಷ್ಟು ಜನರಿಗೆ ಹತ್ತಿರ ಆಯ್ತು ಅಂದ್ರೆ ಅದಕ್ಕೆ ಕಾರಣ ಒನ್ಸ್ಗೆ ನಮ್ಮ ಕಣ್ಮುಂದೆ ನಿಲ್ಲೋದು ಇದೇ ಬಾದ್ಶಾ ಕಿಚ್ಚ ಸುದೀಪ್ ಅವರು. ಬಟ್ ಸುದೀಪ್ ಅವರು ಕಳೆದ ಹನ್ನೊಂದು ಸೀಸನ್ಗಳಿಂದಲೂ ಕೂಡ ಅದ್ಭುತವಾಗಿ ಕಾರ್ಯಕ್ರಮದ ನಿರೂಪಣೆ ಮಾಡ್ತಾರೆ. ನಾನು ಆಗ್ಲೇ ಹೇಳದ್ನಲ್ಲ, ಜನರ ಮನಸ್ಸಲ್ಲಿ ಹೇಗೆ ಆಗ್ಬಿಟ್ಟಿದೆ ಅಂದ್ರೆ ಸುದೀಪ್ ಅವ್ರಂದ್ರೇನೆ ಬಿಗ್ ಬಾಸ್, ಬಿಗ್ ಬಾಸ್ ಅಂದ್ರೇನೆ ಸುದೀಪ್ ಅನ್ನೋ ರೀತಿಯಲ್ಲಿ ಅಚ್ಚಳಿಯದೆ ಉಳಿದು ಬಿಟ್ಟಿದೆ ಈ ರಿಯಾಲಿಟಿ ಶೋ. ಅಂಥದ್ರಲ್ಲಿ ಆ ಬಿಗ್ ಬಾಸ್ ಶೋನಿಂದಲೇ ಬಾದ್ಶಾ ಕಿಚ್ಚ ಸುದೀಪ್ ಅವರು ಹೊರಗಡೆ ಬರ್ತಾರೆ ಅಂದ್ರೆ ನೆಕ್ಸ್ಟ್ ಹೋಸ್ಟ್ ಯಾರಾಗಬಹುದಪ್ಪ, ಯಾರೇ ಬಂದ್ರೂ ಕೂಡ ಆ ಶೋಗೆ ಕಳೆ ಇರಲ್ಲ ಅಂತ ಚರ್ಚೆಗಳು ಸಾರ್ವಜನಿಕ ವಲಯದಲ್ಲಾಗಿದ್ದು ಕೂಡ ಉಂಟು. ಹಲವರು ಬೇಸರ ವ್ಯಕ್ತಪಡಿಸಿದ್ದು ಕೂಡ ಉಂಟು. ಇನ್ನೊಂದಷ್ಟು ವಿಚಾರಗಳು ಏನಪ್ಪಾ ಬಂತು ಅಂದ್ರೆ ಕಲರ್ಸ್ ಕನ್ನಡದವ್ರಿಗೂ ಅಥವಾ ಈ ರಿಯಾಲಿಟಿ ಶೋಗೆ ಸಂಬಂಧಪಟ್ಟಂತೆ ಮ್ಯಾನೇಜ್ಮೆಂಟ್ ಇರುತ್ತಲ್ಲ, ಆ ಬಿಗ್ ಬಾಸ್ ಮ್ಯಾನೇಜ್ಮೆಂಟ್ಗೆ ಸಂಬಂಧಪಟ್ಟಂತೆ ಏನಾದ್ರೂ ವೈಮನಸ್ಸಿತ್ತಾ, ಏನಾದ್ರೂ ಮಾತುಕತೆಯಲ್ಲಿ ಸಮಸ್ಯೆಗಳಾಯ್ತಾ, ಅಥವಾ ಕಿಚ್ಚ ಸುದೀಪ್ ಅವ್ರಿಗೆ ಬೇಸರ ಆಗುವಂತ ಏನಾದ್ರೂ ಘಟನೆಗಳು ನಡೆದು ಹೋಯ್ತಾ, ಆ ಕಾರಣಕ್ಕೆ ಅವರು ಎಕ್ಸಿಟ್ ಆದ್ರ ಶೋನಿಂದ, ಇಂಥ ಚರ್ಚೆಗಳು ಕೂಡ ಆಗಿದ್ದನ್ನ ನಾವು ಕೇಳಿಸ್ಕೊಂಡಿದ್ದೀವಿ. ನಾವು ಕೂಡ ಅದನ್ನ ಇನ್ಸೈಡ್ ಆಗಿ ಮಾಹಿತಿ ಕಲೆ ಹಾಕುವಂತಹ ಪ್ರಯತ್ನ ಮಾಡಿದಾಗ್ಲೂ ಕೂಡ ಅದೆಲ್ಲದಕ್ಕೂ ಫುಲ್ ಸ್ಟಾಪ್ ಇಟ್ಟಿದ್ದು ಒನ್ಸ್ ಅಗೇನ್ ಮತ್ತೆ ಕಿಚ್ಚ ಸುದೀಪ್ ಅವರು. ನಮ್ಮ ಅವರ ಬಾಂಧವ್ಯ ಇವತ್ತು ನಿನ್ನೆಯದಲ್ಲ, ಕಳೆದ ಹನ್ನೊಂದು ವರ್ಷಗಳಿಂದ ಹನ್ನೊಂದು ಸೀಸನ್ಗಳಿಂದಲೂ ಕೂಡ ಒಳ್ಳೆಯ ಒಡನಾಟ, ಪ್ರೀತಿ, ವಿಶ್ವಾಸ ಕೊಟ್ಟಿದ್ದಾರೆ. ಆ ಬಾಂಧವ್ಯ ಹಾಗೆ ಇರುತ್ತೆ ಮುಂದೆ ಅನ್ನುವಂತಹ ವಿಚಾರವನ್ನ ಕಿಚ್ಚ ಸುದೀಪ್ ಅವರೇ ಪ್ರಸ್ತಾಪ ಮಾಡ್ಬಿಟ್ರು. ಅರೆ ಮತ್ತ್ಯಾಕಪ್ಪ ಹೊರಗಡೆ ಬಂದ್ರು, ಯಾಕೆ, ಕಾರಣ ಏನು, ಇಂಥ ಚರ್ಚೆಗಳಾಗ್ತಾ ಇದ್ದ ಹೊಂತಲ್ಲೇ ಇನ್ನೊಂದಷ್ಟು ವಿಚಾರಗಳು ಚರ್ಚೆ ಆಗಿದ್ದೇನಪ್ಪಾ ಅಂದ್ರೆ ಇನ್ಯಾರು ಬರಬಹುದು ನೆಕ್ಸ್ಟ್ ಹೋಸ್ಟ್ ಮಾಡಕ್ಕೆ ಅಂತ ಹಲವು ಹೆಸರುಗಳು ಕೂಡ ಮುಂಚೂಣಿಯಲ್ಲಿ ಬಂತು.
ಯಾರಪ್ಪ ಅಂದ್ರೆ ರಮೇಶ್ ಅರವಿಂದ್ ಇದ್ದಾರೆ, ಜೊತೆಗೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರು ಹೋಸ್ಟ್ ಮಾಡಬಹುದಾ? ಕಾರಣ ಹಲವು ರಿಯಾಲಿಟಿ ಶೋಗಳನ್ನ ಇವರು ಕೂಡ ಹೋಸ್ಟ್ ಮಾಡಿದ್ದಾರೆ. ಬಟ್ ಅವರು ಇದನ್ನ ಹೋಸ್ಟ್ ಮಾಡಕ್ಕಾಗಲ್ಲ ಅಂತ ಅಲ್ಲ, ಬಟ್ ಕಿಚ್ಚ ಸುದೀಪ್ ಅವ್ರನ್ನ ನೋಡಿ ನೋಡಿ ಈ ಶೋಗೆ ಅವ್ರು ಇದ್ರೇನೆ ಕಳೆ ಅನ್ನೋ ರೀತಿಯಲ್ಲಿ ಜನರ ಮನಸ್ಥಿತಿ ಇರುವಾಗ ಕಲರ್ಸ್ ಕನ್ನಡ ಏನು ಮಾಡಬಹುದು, ಹೇಗೆ ಅವರ ಮನವೊಲಿಸಬಹುದು, ಅಥವಾ ಯಾರನ್ನ ಕರ್ಕೊಂಡು ಬರ್ಬಹುದು, ರೀಪ್ಲೇಸ್ ಮಾಡಕ್ಕಾಗುತ್ತಾ, ಇಂಥ ಚರ್ಚೆಗಳು ಕೂಡ ಆಗಿತ್ತು. ಬಟ್ ಈಗ ಎಲ್ಲವೂ ಕೂಡ ಕಲರ್ಸ್ ಕನ್ನಡ ಅಥವಾ ಬಿಗ್ ಬಾಸ್ ಆ ಮ್ಯಾನೇಜ್ಮೆಂಟ್ ಎಲ್ಲರೂ ಕೂಡ ಅಂದುಕೊಂಡಂತೆ ಆದ್ರೆ ಒಬ್ಬ ಹೋಸ್ಟ್ ಅಂತೂ ಈ ಸೀಸನ್ಗೆ ಎಂಟ್ರಿ ಕೊಡ್ತಾರೆ. ಬಟ್ ಯಾರು ಆ ಹೋಸ್ಟ್ ಆಗಬಹುದು? ಯಾಕಂದ್ರೆ ಜುಲೈ ತಿಂಗಳಲ್ಲಿ ಒಂದು ಸುದ್ದಿಗೋಷ್ಠಿ ಆಗುತ್ತೆ ಕಲರ್ಸ್ ಕನ್ನಡದಿಂದ. ಇದೇ ಆಗಸ್ಟ್ಗೆ ಶೋ ಕೂಡ ಅಧಿಕೃತವಾಗಿ ಪ್ರಾರಂಭ ಆಗಬೇಕು. ಬಟ್ ಯಾರವರು? ಇಂಥ ಪ್ರಶ್ನೆಗೆ ಉತ್ತರ ಅಂದ್ರೆ ಒನ್ಸ್ ಅಗೇನ್ ಕಿಚ್ಚ ಸುದೀಪ್ ಅನ್ನುವಂಥ ಉತ್ತರ ಅನೇಕ ಜನ ಅಭಿಮಾನಿಗಳಿಗೆ ಖುಷಿ ಕೊಡುವಂತಹ ವಿಚಾರ ಇದು ಅಂತ ಹೇಳಬಹುದು. ಕಾರಣ ಮತ್ತೊಮ್ಮೆ ಕಲರ್ಸ್ ಕನ್ನಡ ಕಿಚ್ಚ ಸುದೀಪ್ ಅವರನ್ನೇ ಬಿಗ್ ಬಾಸ್ ಹೋಸ್ಟ್ ಮಾಡೋದಕ್ಕೆ ಕರೆತರುವಲ್ಲಿ ಸಫಲವಾಗಿದೆ, ಮಾತುಕತೆ ಯಶಸ್ವಿಯಾಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಎಲ್ಲವೂ ಕೂಡ ಅಂದುಕೊಂಡಂತೆ ಆದ್ರೆ ಈ ಬಿಗ್ ಬಾಸ್ ಸೀಸನ್ ಹನ್ನೆರಡನ್ನ ಕೂಡ ಕಿಚ್ಚ ಸುದೀಪ್ ಅವರೇ ಹೋಸ್ಟ್ ಮಾಡ್ತಾರೆ ಅಂತ ಮೂಲಗಳು ಕೂಡ ಹೇಳ್ತಾ ಇದೆ. ಬಟ್ ನೆಕ್ಸ್ಟ್ ಸೀಸನ್ ಅನ್ನ ನಾನು ಹೋಸ್ಟ್ ಮಾಡಬೇಕು, ನಿರೂಪಣೆ ಮಾಡಬೇಕು ಅಂತ ಅಂದ್ರೆ ಸುದೀಪ್ ಅವರು ಒಂದಷ್ಟು ಕಂಡೀಷನ್ಸ್ ಅನ್ನ ಕೂಡ ಇಟ್ಟಿದ್ದಾರಂತೆ. ಆ ಕಂಡೀಷನ್ಸ್ಗೆ ಕಲರ್ಸ್ ಕನ್ನಡದವರು ಕೂಡ ಒಪ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಪ್ರಮುಖ ಕಂಡೀಷನ್ಸ್ಗಳು ಏನು? ಕಿಚ್ಚ ಸುದೀಪ್ ಅವರು ಹೇಳೋ ಪ್ರಕಾರ ಪ್ರಮುಖವಾಗಿ ಈ ಕನ್ನಡ ಶೋ ಏನಿದೆಯಲ್ಲ, ಬಿಗ್ ಬಾಸ್ ರಿಯಾಲಿಟಿ ಶೋ ಏನಿದೆಯಲ್ಲ, ಬೇರೆ ಭಾಷೆಯ ರಿಯಾಲಿಟಿ ಶೋಗಳಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಭಿನ್ನವಾಗಿರ್ಬೇಕು, ಆ ರೀತಿ ಅರೇಂಜ್ಮೆಂಟ್ಸ್ಗಳು ಆಗ್ಬೇಕು ಅಂತ. ಪ್ರಮುಖವಾಗಿ ಮೊದಲ ಆದ್ಯತೆ ಅವರು ಡಿಮ್ಯಾಂಡ್ ಅನ್ನ ಇಟ್ಟಿರೋದು ಕನ್ನಡಕ್ಕೆ ಮೊದಲ ಆದ್ಯತೆ ಸಿಗಬೇಕು ಅನ್ನುವಂತಹ ವಿಚಾರವನ್ನ ಕಿಚ್ಚ ಸುದೀಪ್ ಅವರು ಪ್ರಸ್ತಾಪ ಮಾಡಿದ್ದಾರಂತೆ. ಬಿಗ್ ಮನೆ ಜೊತೆಗೆ ಅಲ್ಲಿ ಬರುವಂತಹ ಸ್ಪರ್ಧಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಒಂದಷ್ಟು ಕಂಡೀಷನ್ಸ್ ಇಟ್ಟಿದ್ದಾರೆ. ಅತ್ಯಂತ ವಿವಾದಾತ್ಮಕ ಕಂಟೆಸ್ಟೆಂಟ್ ಕಂಟೆಸ್ಟೆಂಟ್ಗಳನ್ನ ಕೂಡ ಕರ್ಕೊಂಡು ಬಂದಿದ್ದುಂಟು ಬಿಗ್ ಬಾಸ್ ನಲ್ಲಿ. ಕಾರಣ ಹಲವು ಜನ ಹೇಳೋ ಪ್ರಕಾರ ಟಿ ಆರ್ ಪಿಗೋಸ್ಕರ ಕರ್ಕೊಂಡು ಕರ್ಕೊಂಡು ಬರ್ತಾರೆ, ಹೆಚ್ಚು ಜನ ನೋಡ್ಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ವಿವಾದ ಸೃಷ್ಟಿ ಮಾಡಿರುವ ಸ್ಪರ್ಧಿಗಳಲ್ಲಿ ಇರ್ತಾರೆ. ಇಂಥ ವಿಚಾರಗಳು ಚರ್ಚೆ ಆಗ್ತಾ ಇತ್ತು. ಬಟ್ ಇದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಡಬೇಕು ಅನ್ನೋ ನಿಟ್ಟಿನಲ್ಲಿ ಕಿಚ್ಚ ಸುದೀಪ್ ಅವರು ಅತ್ಯಂತ ವಿವಾದಾತ್ಮಕ ಸ್ಪರ್ಧಿಗಳಿದ್ರೆ ಖಂಡಿತ ಅವ್ರಿಗೆ ಎಂಟ್ರಿ ಕೊಡಬಾರ್ದು, ಇಂತಹ ಡಿಮ್ಯಾಂಡ್ಗಳನ್ನ ಕೂಡ ಕಿಚ್ಚ ಸುದೀಪ್ ಅವರು ಇಟ್ಟಿದ್ದಾರಂತೆ. ಬಟ್ ಒಂದಲ್ಲ ಎರಡಲ್ಲ, ಬಹುತೇಕ ಐದರಿಂದ ಆರು ಡಿಮ್ಯಾಂಡ್ಗಳನ್ನ ಇಟ್ಟಿದ್ದಾರೆ. ಅದಕ್ಕೆ ಕಲರ್ಸ್ ಕನ್ನಡ ಕೂಡ ಒಪ್ಕೊಂಡಿದೆ. ಮಾತುಕತೆ ಆಲ್ಮೋಸ್ಟ್ ಸಫಲ ಆಗಿದೆ ಅಂತ ಹೇಳಲಾಗ್ತಾ ಇದೆ. If suppose ಈ ಮಾತುಕತೆ ಏನಾದ್ರೂ ಕೈಗೂಡಿದ್ದೆ ಆದ್ರೆ ಇದೇ ಜುಲೈ ತಿಂಗಳಲ್ಲಿ ಕಲರ್ಸ್ ಕನ್ನಡ ಮತ್ತೊಂದು ಕಡೆ ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರು ಜಂಟಿಯಾಗಿ ಸುದ್ದಿಗೋಷ್ಠಿ ಮಾಡ್ತಾರೆ. ಒನ್ಸ್ ಅಗೇನ್ ಈ ಬಿಗ್ ಬಾಸ್ ಶೋ ಬಗ್ಗೆ ಅನೇಕ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಅವರೇ ಕ್ಲಾರಿಟಿ ಕೊಡೋದಕ್ಕೆ ಬರಬಹುದು ಅನ್ನುವಂತಹ ನಿರೀಕ್ಷೆಗಳಿದೆ. ಕಲರ್ಸ್ ಕನ್ನಡ ಮೂಲಗಳಿಂದಲೇ, ಜೊತೆಗೆ ಬಾದ್ಶಾ ಕಿಚ್ಚ ಸುದೀಪ್ ಅವರ ಆಪ್ತ ಮೂಲಗಳಿಂದಲೇ Newsbit live ಗೆ ಇಂಥ ಮಾಹಿತಿಗಳು ಕೂಡ ಸಿಕ್ಕಿದೆ. ಎಲ್ಲವೂ ಕೂಡ ಅಂದುಕೊಂಡಂತೆ ಆದ್ರೆ ಕಿಚ್ಚ ಸುದೀಪ್ ಅಭಿಮಾನಿಗಳಿಗೆ, ಬಿಗ್ ಬಾಸ್ ಅಭಿಮಾನಿಗಳಿಗೆ, ಕನ್ನಡದ ಅಭಿಮಾನಿಗಳಿಗೆ ಅತಿ ದೊಡ್ಡ ಸಿಹಿ ಸುದ್ದಿ ಆಗುತ್ತೆ. ಒನ್ಸ್ ಅಗೇನ್ ಕಿಚ್ಚ ಸುದೀಪ್ ಅವರು ಇದೇ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮೂಲಕ ಆಗಸ್ಟ್ ತಿಂಗಳಿನಿಂದ ಮನೆ ಮನವನ್ನ ತಲುಪಲಿದ್ದಾರೆ ಅಂತ ಹೇಳ್ತೀನಿ. ಸೊ ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ Newsbit live ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.